ನಮಸ್ಕಾರ ಸ್ನೇಹಿತರೆ, welcome back to my channel. ಇವತ್ತು ನಾನು ನಿಮಗೆ ತುಂಬ ಒಂದು ಉಪಯೋಗಕ್ಕೆ ಬರುವಂಥದ್ದು ಶೇರ್ ಮಾಡ್ತಾಯಿದ್ದೀನಿ. ಮನೆಯಲ್ಲಿ ಹೇರ್ ಆಯಿಲ್ ಯಾವ ರೀತಿ ಮಾಡೋದು, ಇದನ್ನು ಮಾಡಿದರೆ ಒಂದು ವಾರದಲ್ಲಿ ನಿಮ್ಮ ಕೂದಲು ಉದುರೋದು ಇಲ್ಲ ಕೂದಲಲ್ಲಿ ಯಾವುದೇ ತೊಂದರೆ ಇದ್ದರೂ ಎಲ್ಲನೂ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ. ಇದರಲ್ಲಿ ಏನೇನು ಯೂಸ್ ಮಾಡಿದ್ದೀನಿ ಮತ್ತು ಇದನ್ನು ಯಾವ ರೀತಿ ಹಾಕಬೇಕು, ಯಾವುದನ್ನು ಯಾವ ಟೈಮಲ್ಲಿ ಹಾಕಬೇಕು ಎಲ್ಲನೂ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ I hope ನಿಮಗೆ ವಿಡಿಯೋ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಈ ವಿಡಿಯೋನ ಎಲ್ಲರ ಜೊತೆನೂ ಶೇರ್ ಮಾಡಿ. ಬನ್ನಿ ಹಾಗಾದರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸ್ಟೆಪ್ ಬೈ ಸ್ಟೆಪ್ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡ್ತೀನಿ. ಇದನ್ನು ನೀವು ಒನ್ ಟೈಮ್ ಮಾಡಿಕೊಂಡು ವರ್ಷಗಟ್ಟಲೆ ಇಟ್ಕೊಳ್ಬೋದು, ಆದರೆ ನಾನಿವಾಗ ಒಂದು ತಿಂಗಳಿಗೆ ಆಗೋಷ್ಟು ಮಾಡ್ಕೊಳ್ತೀನಿ ಎಲ್ಲರಿಗೋಸ್ಕರನು. ಫಸ್ಟ್ ನಾವು ಇದರಲ್ಲಿ ತೆಂಗಿನೆಣ್ಣೆ ಹಾಕ್ಕೊಳ್ಬೇಕು. ಕೊಕೊನಟ್ ಆಯಿಲನ್ನು ನಾನು ಇದರಲ್ಲಿ ಹಾಕ್ಕೊಳ್ತೀನಿ. ಇದು ನಮ್ಮ ಕೂದಲಿಗೆ ತುಂಬಾ ಒಳ್ಳೆ ಮಾಯ್ಶ್ಚರೈಸ್ ಕೊಡುತ್ತೆ. ಹಾಗೆ ಪ್ರೋಟೀನ್ ಲಾಸ್ ಆಗಿರುತ್ತೆ ನೋಡಿ ನಮ್ಮ ಕೂದಲದ್ದು, ಅದನ್ನು ಪ್ರೋಟೀನ್ ಲಾಸ್ ಆಗಿರೋದನ್ನು ಪ್ರೋಟೀನ್ ತರೋದಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಹಾಗೆ ಡ್ಯಾಂಡ್ರಫ್ ಏನಾದರೂ ಇದೆ ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಕೂದಲು ಬುಡದಿಂದ ಸ್ಟ್ರಾಂಗ್ ಆಗುತ್ತೆ ತೆಂಗಿನ ಎಣ್ಣೆಯಿಂದ, ಕೊಕೊನಟ್ ಆಯಿಲಿಂದ. ಸೊ ಇದನ್ನಂತೂ ಯೂಸ್ ಮಾಡೇ ಮಾಡ್ತೀನಿ, ತುಂಬಾ ಒಳ್ಳೆಯದು. ಅರ್ಧದಷ್ಟು ಕೊಕೊನಟ್ ಆಯಿಲ್ ತಗೊಂಡಿದ್ದೀನಿ, ಅರ್ಧದಷ್ಟು ಸಾಸಿವೆ ಎಣ್ಣೆ, ಮಸ್ಟರ್ಡ್ ಆಯಿಲ್ ಅಂತ ಹೇಳ್ತೀವಿ. ಅದು ನಮ್ಮ ಕೂದಲಿನ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುತ್ತೆ. ನಮ್ಮ ತಲೆಯ ಬ್ಲಡ್ ಸರ್ಕ್ಯುಲೇಷನ್ ಏನಿರುತ್ತೆ ನೋಡಿ ಅದು ಹೆಲ್ಪ್ ಮಾಡುತ್ತೆ. ಮತ್ತು ಹೇರ್ ಗ್ರೋತ್ ಆಗೋದಕ್ಕೆ ತುಂಬಾ ಒಳ್ಳೆಯದು ಸಾಸಿವೆ ಎಣ್ಣೆ. ನಮ್ಮ ಕಡೆ ನಾವು ತುಂಬ ಕಡಿಮೆ ಯೂಸ್ ಮಾಡ್ತೀವಿ, ಆದರೆ ನಾರ್ತಲ್ಲೆಲ್ಲ ಸಾಸಿವೆ ಎಣ್ಣೆ ತುಂಬಾ ಯೂಸ್ ಮಾಡ್ತಾರೆ. ಸೊ ಅದನ್ನು ಖಂಡಿತವಾಗ್ಲೂ ಹಾಕ್ಕೊಳ್ಳಿ. ಹಾಗೆ ಏನಾದರೂ ತಲೆಯಲ್ಲಿ ಇನ್ಫೆಕ್ಷನ್ ಇದ್ದರೆ ಆ್ಯಂಟಿಬ್ಯಾಕ್ಟೀರಿಯಲ್ ಪ್ರಾಪರ್ಟಿ ಕೂಡ ಇದೆ ಸಾಸಿವೆ ಎಣ್ಣೆಯಲ್ಲಿ. ಅದು ಎರಡನ್ನು ನಾನು ಅರ್ಧ ಅರ್ಧದಷ್ಟು ತೊಗೊಂಡಿದ್ದೀನಿ, ತೆಂಗಿನ ಎಣ್ಣೆ ಮತ್ತು ಸಾಸಿವೆ ಎಣ್ಣೆ. ಇದರಿಂದ ನಿಮಗೆ ಸಾಸಿವೆ ಎಣ್ಣೆ ಸ್ಮೆಲ್ ಕೂಡ ಬರೋದಿಲ್ಲ. ಕೆಲವ್ರಿಗೆ ಇಷ್ಟ ಆಗಲ್ಲ ಸಾಸಿವೆ ಎಣ್ಣೆ ಸ್ಮೆಲ್. ತೆಂಗಿನ ಎಣ್ಣೆ ಯೂಸ್ ಮಾಡೋದ್ರಿಂದ ಸ್ಮೆಲ್ ಕೂಡ ಹೊರಟೋಗುತ್ತೆ. ಅದರ ನಂತರ ನಾನು ಆನಿಯನ್ ಹಾಕ್ಕೊಂಡಿದ್ದೀನಿ. ಎಸ್, ಎಣ್ಣೆ ಬಿಸಿ ಆಗೋದಕ್ಕಿಂತ ಮುಂಚೆನೇ ನಾನು ಆನಿಯನನ್ನು ಹಾಕ್ಕೊಂಡಿದ್ದೀನಿ. ಒಂದು ದೊಡ್ಡ ಆನಿಯನನ್ನು ಕಟ್ ಮಾಡಿಬಿಟ್ಟು ಹಾಗೆ ಹಾಕ್ಕೊಂಡಿದ್ದೀನಿ. ಅದು ಇದರಲ್ಲೇ ಚೆನ್ನಾಗಿ ಬಿಸಿ ಆಗಲಿ, ಫ್ರೈ ಆಗಲಿ ಅಂಥೇಳಿ. ಸೊ ಇದು ಏನಾಗುತ್ತೆ, ಆನಿಯನ್ ಹಾಕೋದ್ರಿಂದ ಅದು ಹೇರ್ ಗ್ರೋತ್ ತುಂಬ ಚೆನ್ನಾಗಾಗುತ್ತೆ. ಹಾಗೆ ಕೂದಲು ತುಂಡಾಗುತ್ತೆ ನೋಡಿ, ಅದೆಲ್ಲ ತುಂಡಾಗೋದನ್ನು ಆನಿಯನ್ ಹೆಲ್ಪ್ ಮಾಡುತ್ತೆ ನಮಗೆ. ಹಾಗೆ ಏನಾದರೂ ಇನ್ಫೆಕ್ಷನ್ ಇದ್ದರೂ ಕೂಡ ನಮಗೆ ಆನಿಯನ್ ಹಾಕೋದ್ರಿಂದ ಒಳ್ಳೆಯದಾಗುತ್ತೆ. ಅದ್ರ ನಂತರ ಗಾರ್ಲಿಕ್ ಕೂಡ ಹಾಕ್ಕೊಂಡಿದ್ದೀನಿ. ಎಸ್, ಬೆಳ್ಳುಳ್ಳಿನ ಒಂದು 5-6 ಬೆಳ್ಳುಳ್ಳಿನ ಜಜ್ಜಿ ಹಾಕ್ಕೊಂಡಿದ್ದೀನಿ. ಅದು ಹೇರ್ ಫಾಲ್ ಆಗೋದನ್ನು ರೆಡ್ಯೂಸ್ ಮಾಡುತ್ತೆ, ಡ್ಯಾಂಡ್ರಫ್ ಕಡಿಮೆ ಮಾಡುತ್ತೆ, ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು. ನಾನಿಲ್ಲಿ ಹಾಕಿರೋ ಎಲ್ಲ ವಸ್ತುನೂ ಕೂಡ ನಿಮ್ಮ ಹೇರ್ ಗ್ರೋತ್, ಹೇರ್ ಲಾಂಗ್ ಆಗೋದಕ್ಕೆ ತುಂಬಾ ಒಳ್ಳೆಯದು. ಅದನ್ನೆಲ್ಲ ಯೂಸ್ ಮಾಡ್ಕೊಂಡಿದ್ದೀನಿ.
ವೇಟ್ ವೇಟ್, ಇಲ್ಲಿಗೆ ಆಯಿಲ್ ಮಾಡಿ ಮುಗೀತು ಅಂತ ಅಂದ್ಕೊಂಡ್ಬಿಡಿ. ಮುಂದೆನೂ ನಾನು ಇದನ್ನು ಏನೆಲ್ಲ ಹಾಕಿದ್ದೀನಿ ಅಂತ ನೀವು ಖಂಡಿತವಾಗ್ಲೂ ನೋಡ್ಕೊಳ್ಳಿ. ನಮ್ಮ ಈ ಆಯಿಲ್ ತುಂಬ ಚೆನ್ನಾಗಿ ನೀವು ಯಾರಿಗೆ ಕೂಡ ಯೂಸ್ ಮಾಡ್ಕೊಳ್ಬೋದು. ನಾನು ನನ್ನ 6 ವರ್ಷದ ಮಗಳಿಗೆ ಕೂಡ ಇದೇ ಆಯಿಲನ್ನು ಹಾಕ್ತೀನಿ. ತುಂಬಾ ಒಳ್ಳೆಯದು. ಇದರಲ್ಲಿ ಇನ್ನೂ ಏನು ಹಾಕಿದ್ದೀನಿ ಅಂಥೇಳಿ ಖಂಡಿತವಾಗ್ಲೂ ನೋಡಿ. ಅದ್ರ ಬೆನಿಫಿಟ್ಸ್ ಸಹಿತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನಿಲ್ಲಿ ಕ್ಯಾಸ್ಟರ್ಡ್ ಆಯಿಲ್ ಮತ್ತೊಂದು ವಿಟಮಿನ್ ಇ ಕ್ಯಾಪ್ಸುಲ್ಸ್ ಅದು ಎರಡನ್ನೂ ತೊಗೊಂಡಿದ್ದೀನಿ. ಅದನ್ನು ಯಾಕೆ ಯೂಸ್ ಮಾಡ್ತಾರೆ, ಹೇಗೆ ಹಾಕೋದು ಅಂಥೇಳಿ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. First castor oil. Castor oil ನೋಡಿ ಇಲ್ಲಿ, ಇದು ತುಂಬ ಥಿಕ್ಕಾಗಿರುತ್ತೆ, ಡೈರೆಕ್ಟಾಗಿ ನೀವು ಅಪ್ಲೈ ಮಾಡೋದಕ್ಕೆ ಆಗೋದಿಲ್ಲ. ಇದು ನಿಮ್ಮ ಕೂದಲು ದಪ್ಪ ಆಗೋದಕ್ಕೆ ಹೆಲ್ಪ್ ಮಾಡುತ್ತೆ. ಕೆಲವ್ರ ಕೂದಲು ಏನಾಗುತ್ತೆ, ಉದ್ದ ಅಂತೂ ಆಗಿಬಿಡುತ್ತೆ, ಆದರೆ ಥಿಕ್ಕಾಗಿರೋಲ್ಲ. ಸೊ ಕ್ಯಾಸ್ಟರ್ಡ್ ಆಯಿಲ್ ಹಾಕೋದ್ರಿಂದ ಹೇರ್ ಗ್ರೋತ್ ಕೂಡ ಚೆನ್ನಾಗಾಗುತ್ತೆ, ಹಾಗೆ ಕೂದಲು ಥಿಕ್ಕಾಗಿ ಬೆಳೆಯುತ್ತೆ. ಕೆಲವ್ರಿಗೆ ಸ್ಪ್ಲಿಟ್ ಎಂಡ್ಸ್ ಇರುತ್ತೆ, ಕೆಳಗಡೆ ಕೂದಲು ಬೆಳೀತಾ ಬೆಳೀತಾ ಡಬಲ್ ಆಗಿಬಿಡುತ್ತೆ, ಸ್ಪ್ಲಿಟ್ ಎಂಡ್ಸ್ ಅಂತ ಹೇಳ್ತೀವಿ, ಅದು ಕೂಡ ಕಡಿಮೆ ಆಗುತ್ತೆ. ಹಾಗೆ ಫುಲ್ ಕಂಡೀಷನ್ ಮಾಡುತ್ತೆ, ಕಂಡೀಷ್ನರ್ ಥರ ಯೂಸ್ ಆಗುತ್ತೆ ಕ್ಯಾಸ್ಟರ್ ಆಯಿಲ್. ಸೊ ನೀವು ಕ್ಯಾಸ್ಟರ್ ಆಯಿಲ್ ಯೂಸ್ ಮಾಡಿದ್ರೆ ನಿಮಗೆ ಯಾವುದೇ ಕಂಡೀಷ್ನರ್ ಏನು ಅಪ್ಲೈ ಮಾಡೋ ಅಗತ್ಯ ಇಲ್ಲ. ಈ ಎಣ್ಣೆ ನೀವು ಯೂಸ್ ಮಾಡಿ ನೋಡಿ, ನಿಮಗೆ ಶ್ಯಾಂಪು ಯಾವುದಾದ್ರೂ ನ್ಯಾಚುರಲ್ ಆಗಿರೋದು ಯೂಸ್ ಮಾಡಿ, ಕಂಡೀಷ್ನರ್ದಂತೂ ಅಗತ್ಯನೇ ಇಲ್ಲ. ಆಮೇಲೆ ವೈಟಮಿನ್ ಇ ಏನಿದೆ ಕ್ಯಾಪ್ಸೂಲ್ಸ್ನ ತೊಗೊಂಡಿದ್ದೀನಿ, ಅದು ನಮ್ಮ ಸ್ಕಾಲ್ಫ್ಗೆ ನರಿಷ್ ಮಾಡುತ್ತೆ, ಹಾಗೆ ಬ್ಲಡ್ ಸರ್ಕ್ಯುಲೇಷನ್ ಹೆಲ್ಪ್ ಮಾಡುತ್ತೆ, ಹೇರ್ ಗ್ರೋತ್ಗೆ ತುಂಬ ಒಳ್ಳೆಯದು. ಏನಾದರೂ ಡ್ಯಾಮೇಜ್ ಆಗಿದ್ದರೆ ಹೇರು ಅದು ಕೂಡ ರಿಪೇರ್ ಮಾಡುತ್ತೆ, ಹಾಗೆ ಶೈನಿಂಗ್ ಕೊಡುತ್ತೆ ನಿಮ್ಮ ಕೂದಲಿಗೆ. ಇವಾಗೆಲ್ಲ ಏನು ಶೇರ್ ಮಾಡಿದ್ದೀನಿ ನೀವು ನೋಡಿ, ಅದು ಎಲ್ಲ ನೀವು ಯೂಸ್ ಮಾಡೋದ್ರಿಂದ ನಿಮ್ಮ ಕೂದಲು ಶೈನ್ ಆಗುತ್ತೆ, ದಪ್ಪ ಆಗುತ್ತೆ, ಉದ್ದ ಆಗುತ್ತೆ. ಅದು ಕೂಡ 1-2 ವಾರದಲ್ಲೇ ಆಗಿಬಿಡುತ್ತೆ. ನೀವು ಖಂಡಿತವಾಗ್ಲೂ ಇದನ್ನು ನಾನು ಹೇಳಿದ ರೀತಿಯಲ್ಲಿ ಯೂಸ್ ಮಾಡಿ ನೋಡಿ. ಇದು ಇವಾಗ ಗ್ಯಾಸನ್ನು ಆಫ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಇನ್ನು ಏನೂ ಹಾಕಲಿಲ್ಲ. ಇದು ಸ್ವಲ್ಪ ಉಗ್ರು ಬೆಚ್ಚಗಿದೆ ಅಷ್ಟೇ, ಆಲ್ಮೋಸ್ಟ್ ಕೋಲ್ಡ್ ಆಗಿದೆ. ಇಲ್ಲಿ ನೋಡ್ಬೋದು ಗಾರ್ಲಿಕ್ ಮತ್ತು ಆನಿಯನ್ ಎಲ್ಲ ಏನಿದೆ ಅದ್ರದ್ದು ಅಂಶ ಎಲ್ಲ ಎಣ್ಣೆ ಹೀರ್ಕೊಂಡ್ಬಿಟ್ಟಿದೆ. ಸೊ ಎಣ್ಣೆಗೆ ಅದ್ರದ್ದು ಅಂಶ ಎಲ್ಲ ಬಂದುಬಿಟ್ಟಿದೆ. ಎಣ್ಣೆ ಇವಾಗ ಫುಲ್ ಪ್ರಿಪೇರ್ ಆಗಿದೆ. ಯಾವುದಾದ್ರೂ ಒಂದು ಗ್ಲಾಸಿನ ಬಾಟಲ್ ತೊಗೊಳ್ಳಿ, ಇದನ್ನು ಶೋಧಿಸ್ಕೊಳ್ಳಿ. ಗಾರ್ಲಿಕ್ ಮತ್ತು ಏನು ಆನಿಯನ್ ಇದೆ ನೋಡಿ, ಅದು ನಮಗೆ ಬೇಕಾಗಿಲ್ಲ. ಸೊ ಅದ್ರದ್ದು ಎಣ್ಣೆ ಎಲ್ಲ ಅದರ ಅಂಶ ತೊಗೊಂಡಿದೆ. ನಾನು ಎಷ್ಟು ಕ್ಲೀನಾಗಿ ಶೋಧಿಸ್ಕೊಂಡಿದ್ದೀನಿ ನೋಡಿ. ಇದರಲ್ಲಿ ಕೂಡ ಸ್ವಲ್ಪ ಎಣ್ಣೆ ಇದ್ದರೆ ಅದನ್ನು ಕೂಡ ಚೆನ್ನಾಗಿ ಪ್ರೆಸ್ ಮಾಡಿ ಎಣ್ಣೆನ ತೆಗೆದುಬಿಟ್ಟಿದ್ದೀನಿ. ನಾನಿಲ್ಲಿ ಇಷ್ಟೊಂದು ಎಣ್ಣೆನ ಮಾಡ್ಕೊಂಡಿದ್ದೀನಿ. ಇನ್ನೂ ಮುಗ್ದಿಲ್ಲ. ಈ ಎಣ್ಣೆಗೆ ಇವಾಗ ನಾನು ಕ್ಯಾಸ್ಟರ್ಡ್ ಆಯಿಲ್ನ ಹಾಕ್ಕೊಳ್ತೀನಿ. ಇದೆಲ್ಲ ಪ್ರೋಸೆಸ್ ಮಾಡೋದಕ್ಕೆ ಒಂದು ಅರ್ಧ ಗಂಟೆ ಅಷ್ಟೇ. ನೀವು ತಿಂಗಳಿಗೆ ಅಥವಾ 2 ತಿಂಗಳಿಗೆ ಒಂದು ಅರ್ಧ ಗಂಟೆ ಕೊಟ್ಟರೆ ಸಾಕಾಗತ್ತೆ ನಿಮ್ಮ ಕೂದಲಿನ ಕೇರ್ಗೆ. ವಾರ ವಾರ ನಾವು ಕೇರ್ ಮಾಡೋದಕ್ಕೆ ಕೆಲವ್ರಿಗೆ ಟೈಮ್ ಸಿಗಲ್ಲ, ತುಂಬ ಕಷ್ಟ ಆಗುತ್ತೆ. ಒಂದು 2 ವಾರ ಮಾಡ್ತೀವಿ, ಬಿಟ್ಬಿಡ್ತೀವಿ. ಆದರೆ ಈ ಥರ ಎಣ್ಣೆ ನೀವು ಒಂದು ಸಲ ಮಾಡಿ ಅಷ್ಟೇ. ನೀವು ಜಾಸ್ತಿ ಮಾಡಿದ್ರೆ ವರ್ಷಗಟ್ಟಲೆ ಕೂಡ ಮಾಡ್ಕೊಳ್ಬೋದು. ಆದರೆ ಅಟ್ಲೀಸ್ಟ್ ತಿಂಗಳಿಗೊಮ್ಮೆ ಇಷ್ಟಿಷ್ಟು ಮಾಡಿದ್ರೆ ಸಾಕಾಗತ್ತೆ, ಎಲ್ಲರಿಗೂ ಯೂಸ್ ಆಗುತ್ತೆ. ಹಾಗೆ ಒಂದು ತಿಂಗಳಿಗೆ ಒಂದು ಅರ್ಧ ಗಂಟೆ ನೀವು ಇದು ತೊಗೊಳ್ಳೇಬೇಕಾಗತ್ತೆ ನಿಮ್ಮ ಕೂದಲನ್ನು ಸ್ಟ್ರಾಂಗ್ ಮಾಡೋದಕ್ಕೆ. ಇಲ್ಲಿ ನಾನು ಒಂದು 50 ml ಅಷ್ಟು ಕ್ಯಾಸ್ಟರ್ ಆಯಿಲ್ನ ತೊಗೊಂಡಿದ್ದೀನಿ. I think ಇದಕ್ಕೆ ಕನ್ನಡದಲ್ಲಿ ಹರಳೆಣ್ಣೆ ಅಂತ ಹೇಳ್ತೀವಿ. ಕ್ಯಾಸ್ಟರ್ಡ್ ಆಯಿಲ್ನ ಒಂದು 50 ml ಅಷ್ಟು ತೊಗೊಂಡಿದ್ದೀನಿ. ಇದು ವಿಟಮಿನ್ ಇ ಕ್ಯಾಪ್ಸುಲ್. ಇದನ್ನು ಒಂದು 10ನ್ನು ನಾನು ಕಟ್ ಮಾಡಿಬಿಟ್ಟು ಇದ್ರ ಒಳಗಿರೋದೇನು ವಿಟಮಿನ್ ಇ ಇದೆ ನೋಡಿ ಸಿರಮ್, ಅದನ್ನು ಇದೇ ಎಣ್ಣೆಗೆ ಹಾಕ್ಕೊಳ್ತೀನಿ. ನೀವು ಅಂದ್ಕೊಳ್ಬೋದು ನಾನೆಲ್ಲ ಎಣ್ಣೆಗೆ ಒಟ್ಟಿಗೆ ಯಾಕೆ ಹಾಕ್ಕೊಳ್ತೀನಿ. ನಾನು ಆವಾಗಲೇ ಹೇಳ್ದಾಗೆ ನೀವು ವಾರ ವಾರ ಎಣ್ಣೆ ಮಾಡ್ಕೊಳ್ತೀರ, ಅದಕ್ಕೆ ಮತ್ತೆ ಸ್ವಲ್ಪ ಕ್ಯಾಸ್ಟರ್ ಆಯಿಲ್ ಮಿಕ್ಸ್ ಮಾಡಿ ವಿಟಮಿನ್ ಇ ಹಾಕಿ ಅದೆಲ್ಲ ರಗಳೇನೆ ಬೇಡ. ಈ ಎಣ್ಣೆ ಒಂದು ಸಲ ಹಾಕಿ ನೋಡಿ ಮಾಡಿದರೆ ಸಾಕಾಗುತ್ತೆ, ಇದು ತುಂಬಾ ಚೆನ್ನಾಗಿ ಬರುತ್ತೆ. ಸೊ ಜಸ್ಟ್ ಇವಾಗ ಕಟ್ ಮಾಡಿ ಎಣ್ಣೆನ ವಿಟಮಿನ್ ಇನ ಹಾಕ್ಕೊಳ್ತಾ ಇದ್ದೀನಿ. ಇದೆಲ್ಲ ಹಾಕಿದ ನಂತರ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ. 10 ಕ್ಯಾಪ್ಸುಲ್ಸ್ ನಾನು ಇದಕ್ಕೆ ಯೂಸ್ ಮಾಡ್ಕೊಂಡಿದ್ದೀನಿ. ಈ 1 ಕಪ್ ತೆಂಗಿನೆಣ್ಣೆ, 1 ಕಪ್ ಮಸ್ಟರ್ಡ್ ಆಯಿಲ್ ಮತ್ತು ಕ್ಯಾಸ್ಟರ್ ಆಯಿಲ್ 50 ml ಇದೆ. ಆಮೇಲೆ ಇದು vitamin E capsule ನನಗೆ ಯಾವುದೇ ತುಂಬ ಕಾಸ್ಟ್ಲಿದೇನಲ್ಲ. ವಿಟಮಿನ್ ಇ ಕ್ಯಾಪ್ಸುಲ್ಸ್ ನನಗೆ I think 70-80 ರುಪೀಸ್ಗೆ 20 ಕ್ಯಾಪ್ಸುಲ್ಸ್ ಬಂತು. ನಾನು ಅದನ್ನು ಅರ್ಧದಷ್ಟು ಹಾಕಿದ್ದೇನೆ. ಹಾಗೆ ಕ್ಯಾಸ್ಟರ್ಡ್ ಆಯಿಲ್ ಕೂಡ ಅಷ್ಟೇ 50 mlಗೆ 40 ರುಪೀಸ್. ನಾನು ತೊಗೊಂಡಿದ್ದು 100 ml bottle, ಯಾಕಂದರೆ ಇದು ಖಾಲಿ ಆದರೆ ನಾನು ಮತ್ತೆ ಮಾಡ್ತೀನಿ, ಸೊ ಅದಕ್ಕೆ ಹಾಗೆ ಇಟ್ಕೊಂಡಿದ್ದೀನಿ. ನೀವು ಒಂದು 100-200 ರೂಪಾಯಲ್ಲಿ ನೀವು ಎಣ್ಣೆನ ರೆಡಿ ಮಾಡ್ಕೊಳ್ಬೋದು. ಹೊರಗಡೆ ಹೋಗಿ ತುಂಬ ಕಾಸ್ಟ್ಲಿ ಎಣ್ಣೆ ಎಲ್ಲ ತೊಗೊಳೋದ್ಕಿಂತ ಇದು ತುಂಬಾ ಒಳ್ಳೆಯದು. ಸೊ ಆಯಿಲ್ ಇವಾಗ ರೆಡಿಯಾಗಿದೆ. ನಿಮಗೆ ಪ್ರತಿ ಸಲ ಬಿಸಿ ಮಾಡಿ ಹಾಕಬೇಕು ಅಂತ ಏನಿಲ್ಲ. ಸ್ವಲ್ಪ ಆಯಿಲ್ನ ತೊಗೊಂಡು ಸ್ಕಾಲ್ಪ್ಗೆ ನೀವು ಅಪ್ಲೈ ಮಾಡ್ಕೊಳ್ಳಿ, ಚೆನ್ನಾಗಿ ಮಸಾಜ್ ಮಾಡಿ. ತುಂಬ ನೀವು ಮಸಾಜ್ ಮಾಡೋದೇನು ಬೇಡ, ಚೆನ್ನಾಗಿ ಕೂದಲಿಗೆಲ್ಲ ಆಯಿಲ್ ಹೋಗುವಷ್ಟು ಮಸಾಜ್ ಮಾಡ್ಕೊಳ್ಳಿ. ನಿಮಗೆ ಟೈಮ್ ಇದ್ದರೆ ಆಯಿಲ್ ಹಚ್ಚಿಬಿಟ್ಟು ರಾತ್ರಿ ಇಡೀ ಬಿಡಿ ಕೂದಲಿಗೆ, ಹಾಗೆ ಆಯಿಲೆಲ್ಲ ಚೆನ್ನಾಗಿ ಹೀರ್ಕೊಳ್ಳಿ. ಆದರೆ ಒಂದೊಂದು ಸಲ ನಿಮಗೆ ಟೈಮ್ ಇರೋದಿಲ್ಲ, ಇಲ್ಲ ರಾತ್ರಿ ನೆನಪು ಹೋದರೆ ನೀವು ಬೆಳಿಗ್ಗೆ ಅಟ್ಲೀಸ್ಟ್ ಒಂದು 3 ಗಂಟೆನಾದರೂ, 3ರಿಂದ 4 ಗಂಟೆನಾದರೂ ತಲೆಯಲ್ಲಿ ಎಣ್ಣೆ ಹಾಕಿ ಬಿಡಿ. ಸ್ವಲ್ಪ ಎಣ್ಣೆ ಎಲ್ಲ ಹೀರ್ಕೊಳ್ಳಿ. ಅದಾದಮೇಲೆ ಯಾವುದಾದ್ರೂ ಮೈಲ್ಡ್ ಆಗಿರೋ ಶ್ಯಾಂಪೂಯಿಂದ ಹೇರ್ ವಾಶ್ ಮಾಡ್ಕೊಳ್ಳಿ. ಕಂಡೀಷ್ನರ್ ಹಾಕೊಳ್ಳೋ ಅಗತ್ಯನೇ ಇಲ್ಲ, ಅದೆಲ್ಲ ಕೆಮಿಕಲ್ ಯೂಸ್ ಮಾಡಿರ್ತಾರೆ. ನೀವು ಇದು ನ್ಯಾಚುರಲ್ ಆಗಿ ಎಣ್ಣೆ ಮನೆಯಲ್ಲಿ ಮಾಡಿಕೊಂಡು ನೀವು ಖಂಡಿತವಾಗ್ಲೂ ಇದನ್ನು ಯೂಸ್ ಮಾಡಿಕೊಂಡ್ರೆ ನಿಮಗೆ ಹೇರ್ಗೆ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ ಕಮೆಂಟ್ ಮಾಡಿ, ನಾನು ಇದಕ್ಕೆ ರಿಪ್ಲೈ ಕೊಡ್ತೀನಿ.